ವಿದ್ಯಾರ್ಥಿಗಳ ಅನಾನುಕೂಲಕ್ಕೆ ಸರಕಾರವೇ ಕಾರಣ, ನಿಗದಿತ ಸಮಯಕ್ಕನುಸಾರ ಬಸ್ ಪಾಸ್ ವಿತರಿಸಿ. ವಿದ್ಯಾರ್ಥಿಗಳ ಶೈಕ್ಷಣಿಕ ವೇಳಾಪಟ್ಟಿಗೆ ಅನುಗುಣವಾಗಿ ಬಸ್ ಪಾಸ್ ವಿತರಣೆ ಹಾಗೂ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಬಸ್ಸುಗಳ ಸಂಖ್ಯೆಯನ್ನು ಹೆಚ್ಚಳ ಮಾಡುವಂತೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಫಜಲ್ಪುರ ವತಿಯಿಂದ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಅಫಜಲ್ಪುರ ಪಟ್ಟಣದ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೂ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ABVPಯ ವಿಭಾಗೀಯ ಸಹಾಯಕ ಕಾರ್ಯದರ್ಶಿ ಪಾಂಡು ಮೋರೆ ಅವರು, ಜಿಲ್ಲಾ ಸಂಚಾಲಕ ಮನೋಜ್ ಪಾಟೀಲ್, ದಿಲೀಪ್ ಸೇರಿದಂತೆ ವಿದ್ಯಾರ್ಥಿಗಳಾದ ಭಾಗ್ಯಶ್ರೀ ಮ್ಯಾಕೇರಿ, ಲಕ್ಷ್ಮೀ ಹಿರೇಮಠ, ದರ್ಶನ್ ನಾಟಿಕಾರ್, ಶಶಿಕುಮಾರ್ ಸೋಮಜಾಳ, ಮಲ್ಲಿಕಾರ್ಜುನ್, ಪ್ರಶಾಂತ್, ಅಶ್ವಿನಿ, ಕಾವೇರಿ, ರಾಧಿಕಾ ಸೇರಿದಂತೆ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಅಣ್ಣಿನವರ್, suddi9tv, Afzalpur.
ಜಿಂದಾಬಾದ್, ಜಿಂದಾಬಾದ್. ಬರಲೇಬೇಕು, ಬರಲೇಬೇಕು, ತಹಸೀಲ್ದಾರ್ ಬರಲೇಬೇಕು. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಶಿಕ್ಷಣ ವಿರೋಧಿ ರಾಜ್ಯ ಸರ್ಕಾರಕ್ಕೆ. ಅಯ್ಯಯ್ಯೋ, ಅಯ್ಯಯ್ಯೋ. ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು. ಬರಲೇಬೇಕು, ಬರಲೇಬೇಕು. ಬರಲೇಬೇಕು, ಬರಲೇಬೇಕು. ಬರಲೇಬೇಕು, ಬರಲೇಬೇಕು.
ವಿದ್ಯಾರ್ಥಿ ಪರಿಷತ್ ಅಫಜಲ್ಪುರ ಘಟಕದಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ವೇಳಾಪಟ್ಟಿಗೆ ಅನುಗುಣವಾಗಿ ಬಸ್ ಪಾಸ್ ವಿತರಣೆ ಮಾಡಿ ಹಾಗೂ ಬಸ್ಸುಗಳ ಸಂಖ್ಯೆ ಹೆಚ್ಚಳ ಮಾಡ್ಬೇಕಂತೇಳಿ ಏನು ನಿಮ್ಮ ಮನವಿ ಇದೆಯಲ್ಲ, ಇದನ್ನ ನಾನು ಸ್ವೀಕರಿಸಿದ್ದೀನಿ. ಸನ್ಮಾನ್ಯ ಸಾರಿಗೆ ಸಚಿವರು ಕರ್ನಾಟಕ ಸರ್ಕಾರ ಮನವಿಯನ್ನು ಕೊಟ್ಟಿದ್ರೆ ಇದನ್ನು ಸ್ವೀಕರಿಸ್ತಾ ಇದ್ದೀನಿ. ಈಗಾಗಲೇ ಬಸ್ ಪಾಸ್ ಸ್ಟಾರ್ಟ್ ಆಗಿದೆ, ಹೌದಾ? ಬಸ್ ಪಾಸ್ ಸ್ಟಾರ್ಟ್ ಆಗಿದೆ. ಮತ್ತೆ ಏನು ಡಿಗ್ರಿ ಕಾಲೇಜ್ವರೆಗೆ ಆಗಿಲ್ಲ ಅಂತ ಹೇಳ್ತಾರೆ, ಅದನ್ನು ಸ್ಟಾರ್ಟ್ ಆಗತ್ತ ಒಂದು. ಮತ್ತೆ ರೂಟ್ ಬಸ್ ಎಲ್ಲಿ ಬರ್ಬೇಕಂತ ನಾನು ಪರ್ಟಿಕ್ಯುಲರ್ ಹೇಳಿದ್ರೆ ಸಂಬಂಧಪಟ್ಟ ಇಲಾಖೆಗೆ ನಾನು ಮಾತಾಡಿ ಬಸ್ ರೂಟ್ ಅನ್ನು ಹೆಚ್ಚಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದ ಈಗ ಕಂಟ್ರೋಲರ್ ಬರ್ತಾ ಇದ್ದಾರೆ, ಅವ್ರಿಗೆ ಹೇಳ್ತೀನಿ ನಾನು ಪರ್ಟಿಕ್ಯುಲರ್ ಬರೀಬೇಕು, ಇಂಥ ರೂಟಿಗೆ ನಮ್ಗೆ ಬಸ್ಸಿನ ಅವಶ್ಯಕತೆ ಇದೆ ಅಂತೇಳಿ. ಬಟ್ ಜನರಲ್ ಪಾಯಿಂಟ್ ಇದೆ ಅದು. ಆದ್ರೂ ಕೂಡ ನಮ್ಗೆ ಇರುವಂತದ್ದು ಎಷ್ಟಿದಾವ, ಇನ್ನೂ ಹೆಚ್ಚಿಗೆ ಈಗಾಗಲೇ 20 ಬಸ್ ಹೊಸವು ಬಂದಿದಾವ. ಸನ್ಮಾನ್ಯ MLA ಸಾಹೇಬರು ಕೂಡ 20 ಬಸ್ ನಮ್ ಘಟಕಕ್ಕೆ ಕಳಿಸಿದಾರ. ನಿಮಗೆ ರೂಟ್ ಯಾವ್ದು ಹೇಳ್ಕೊಟ್ರೆ ನಾವು ಕಳಿಸ್ಕೊಡ್ತೀವಿ. ಬಸ್ ಪಾಸು ಬಸ್ ಆಮೇಲೆ
ಹಾಸ್ಟೆಲ್
ಹಾಸ್ಟೆಲ್ ನಿಂದಿರ್ತಾ ಇಲ್ಲ.
ಸರ್. ಈಗ ಏನಾಗಿದೆ ಅಂದ್ರೆ ಈ ತರ ಸರಿ ಈ ಸಮಸ್ಯೆ ಇದು ಇರೋದು.
ಅದು
ಈಗ ಬರ್ಬೇಕಾದ್ರೆ ಒಂದು ಬಸ್ ಬರ್ತಿತ್ತು ಸರ್ ಪ್ರತಿದಿನ.
ನಾನು ಹೇಳ್ತೀನಿ, ಅದನ್ನು ಸರಿಪಡಿಸ್ತೀನಿ.
ಅದನ್ನೇ
ನಿಮ್ದು ಒಂದು ಏನು ಬಸ್ ಹೆಚ್ಚಿಸ್ಬೇಕು.
ಅಪ್ಪೆ.
ಈಗಾಗಲೇ ಬಸ್ ಬರುವಂತ ಬಸ್ಗಳು ಸಮಯಕ್ಕೆ ಸರಿಯಾಗಿ ಬರ್ಬೇಕು, ಕರೆಕ್ಟಾ? ಸಮಯಕ್ಕೆ ಸರಿಯಾಗಿ ಬರುವಂತದ್ದು ಒಂದು. ಆಮೇಲೆ ಇನ್ನೂ ಹೆಚ್ಚಿಗೆ ಬಸ್ ಅನ್ನ ಹೆಚ್ಚಿಸ್ಬೇಕು. ಆಮೇಲೆ ಬಸ್ ಇದು ಬಸ್ ಪಾಸು ಕೊಡ್ಬೇಕನ್ನುವಂತ ಆಗ್ರಹ ಇದೆ. ಇದನ್ನ ನಮ್ಮ KSRTC ಮ್ಯಾನೇಜರ್ಗೆ ನಾನು ಮಾತಾಡ್ತೇನೆ. ಇದು ನಮ್ಮ ಹಂತದಾಗ ಅದಾವ. ಇನ್ನೇನೈತೆ ಬಸ್ಸಿಗೆ ಹೆಚ್ಚಿಗೆ ಮಾಡುವಂತದ್ದು ಏನಿದೆಯಲ್ಲ ಅದನ್ನ ಅವರು ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮಾಡ್ತಾರೆ. ನೀವು ಕೂಡ ಮನವಿ ಕೊಟ್ಟಿದ್ರಿ. ನಾನು ನಿಮ್ಮ ತಾಲೂಕಾ ಆಫೀಸರ್ಗೆ ಮಾತಾಡ್ತೀನಿ. ಮಾತಾಡಿ ಇದನ್ನ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಎಲ್ಲಾ ಭವಿಷ್ಯತ್ತಿನ ಪ್ರಜೆಗಳು ನೀವೆಲ್ಲ ಚೆನ್ನಾಗಿ ಓದ್ಬೇಕು, ಹೌದಾ? ನಿಮಗೆ ಸರ್ಕಾರ ಬಟ್ಟೆ ಹಿಡ್ಕೊಂಡು ಊಟ ಹಿಡ್ಕೊಂಡು ಎಲ್ಲವನ್ನೂ ಫ್ರೀ ಕೊಡ್ತಾ ಇದೀವಿ. ಏನು ಅಂದ್ರೆ ನೀವು ಒಂದು ಸತ್ಪ್ರಜೆಯಾಗಿ ದೇಶ ನಿಮ್ಮಿಂದ ಏನೋ ಒಂದು ನಿರೀಕ್ಷೆ ಮಾಡ್ತಾ ಇದೆ. ಸೊ ದೇಶಕ್ಕೆ ಸೇವೆ ಮಾಡುವಂತ ಒಂದು ನಿರೀಕ್ಷೆ ನಿಮ್ಮಿಂದ ಮಾಡ್ತಾ ಇದೀವಿ. ದಯಮಾಡಿ ನಿಮ್ಮ ಏನು ಸಮಸ್ಯೆಗಳಿಗೆ ನಾವು ಸ್ಪಂದನೆ ಮಾಡ್ತಾ ಇದೀವಿ. ತಾವು ಕೂಡ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಚೆನ್ನಾಗಿ ಓದಿ ಒಳ್ಳೆಯ ಮಾರ್ಕ್ಗಳನ್ನ ತೆಗೆದುಕೊಂಡು ಒಳ್ಳೆಯ ಅಧಿಕಾರಿಗಳಾಗ್ಬೇಕು. ಆಗ್ತಿರ್ತಾನೆ? Very good. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ. ಸೊ ಇಲ್ಲಿವರೆಗೆ ತಾವೆಲ್ಲ ಮುದ್ದು ವಿದ್ಯಾರ್ಥಿಗಳು ಆಮೇಲೆ ಬಂದು ಮನವಿಯನ್ನ ಕೊಟ್ಟಿದ್ರಿ.